Good evening everyone. ಎರಡು ಸಾವಿರ ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿಗಾಗಿ ಆಹಾರ ಧಾನ್ಯಗಳ ಉಳಿಕೆಯನ್ನು ಎಮ್ ಡಿ ಎಮ್ ಲಾಗಿನ್ನಲ್ಲಿ upload ಮಾಡುವ ವಿಧಾನ. So first of all, M D M login ಎನ್ನುವಂಥ ಆಪ್ಷನ್ ಮೇಲೆ ನಾವು ಕ್ಲಿಕ್ ಮಾಡಿಬಿಟ್ಟು ಈ ಸರ್ಚ್ ಮಾಡಿದಾಗ ಈ ರೀತಿ ಒಂದು ಆಪ್ಷನ್ಸ್ ಬರ್ತಾ ಇದೆ. ಇಲ್ಲಿ ಫಸ್ಟ್ ಆಪ್ಷನ್ ಸ್ಯಾಟ್ಸ್ ಲಾಗಿನ್ ಎನ್ನುವಂಥ ಆಪ್ಷನ್ ಮೇಲೆ ನಾವು ಕ್ಲಿಕ್ ಮಾಡಬೇಕು. ಮಾಡಿದ ತಕ್ಷಣ ಈ ರೀತಿ ಆಪ್ಷನ್ಸ್ ಬರ್ತಾ ಇದೆ. ಇಲ್ಲಿ ಲೆಫ್ಟ್ ಟಾಪ್ನಲ್ಲಿರುವಂಥ ಮೂರು ಅಡ್ಡಗೆರೆಗಳ ಮೇಲೆ ಕ್ಲಿಕ್ ಮಾಡಬೇಕು. ಮಾಡಿದ ತಕ್ಷಣ ಈ ರೀತಿ ಬರುತ್ತೆ. ನಾವು ಜಸ್ಟ್ ಸ್ಕ್ರೋಲ್ ಡೌನ್ ಮಾಡಿದಾಗ ಇಲ್ಲಿ ಏನು ಶೋ ಆಗ್ತಾ ಇದೆ? ಓಪನಿಂಗ್ ಬ್ಯಾಲೆನ್ಸ್ ಫುಡ್ ಗ್ರೇನ್ ಎನ್ನುವಂಥ ಆಪ್ಷನ್ ಶೋ ಆಗ್ತಾ ಇದೆ. ಇದ್ರ ಮೇಲೆ ನಾವು ಕ್ಲಿಕ್ ಮಾಡ್ತೀವಿ. ಮಾಡಿದ ತಕ್ಷಣ ನೆಕ್ಸ್ಟ್ ಆಪ್ಷನ್ ಈ ರೀತಿ ಬರ್ತಾ ಇದೆ. Select academic year, select item, ಈ ರೀತಿ ಎಲ್ಲ ಆಪ್ಷನ್ಸ್ಗಳು ಬರ್ತಾ ಇದೆ. ಸೊ ಅದಕ್ಕಾಗಿ ಇಲ್ಲಿ ನಾವು ಫಸ್ಟ್ ನ್ಯೂ ಎನ್ನುವಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಸೆಕೆಂಡ್ ಆಪ್ಷನ್ಸ್ಗಳು ಓಪನ್ ಆಗುತ್ತೆ. ಇಲ್ಲಿ ಫಸ್ಟ್ ನಾವು ಅಕಾಡೆಮಿಕ್ ಇಯರನ್ನು ಸೆಲೆಕ್ಟ್ ಮಾಡಬೇಕು, two thousand twenty four twenty five. ಆಮೇಲೆ ಸೆಲೆಕ್ಟ್ ಐಟಮನ್ನು ಸೆಲೆಕ್ಟ್ ಮಾಡಬೇಕು. ಸೊ ಇಲ್ಲಿ ನಾವು ಫಸ್ಟ್ ರೈಸ್ ಬಗ್ಗೆ ಮಾಹಿತಿಯನ್ನು ತುಂಬಬೇಕಾಗಿದೆ. ಸೊ ಕ್ವಾಂಟಿಟಿ ಅಂದರೆ ಇವತ್ತಿನ ದಿನ ರೈಸ್ ಎಷ್ಟು ಇದೆ ನಮ್ಮ ಶಾಲೆಯಲ್ಲಿ, ಆ ಒಂದು ಮಾಹಿತಿಯನ್ನು ತುಂಬಬೇಕಾಗಿದೆ. ಸೊ ಇವತ್ತಿನ ದಿನ ನಮ್ಮ ಶಾಲೆಯಲ್ಲಿ present two hundred forty K G rice balance ಇದೆ. ಸೊ ಅದಕ್ಕಾಗಿ ಯೂನಿಟನ್ನು ಸೆಲೆಕ್ಟ್ ಮಾಡಬೇಕು. ಸೆಲೆಕ್ಟ್ ಯೂನಿಟ್ ಅಂದಾಗ ಕೆ ಜಿ, ಗ್ರಾಮ್, ಲೀಟರ್ ಮತ್ತು ಎಮ್ ಎಲ್, ಮಿಲಿಲೀಟರ್ ಈ ರೀತಿ ಮಾಹಿತಿ ಬರ್ತಾ ಇದೆ. ನಾವು ಯಾವಾಗಲೂ ಕೆ ಜಿಯಲ್ಲಿ ಕೌಂಟ್ ಮಾಡಬೇಕು ರೈಸ್, ವೀಟ್ ಮತ್ತು ದಾಲನ್ನು. ಸೊ ಇಲ್ಲಿ ಇನ್ನೊಂದು ವಿಶೇಷ ಏನಂತಂದರೆ, ಇವತ್ತಿನ ಉಳಿಕೆ ಮಾಹಿತಿಯನ್ನು ಅಪ್ಲೋಡ್ ಮಾಡಬೇಕಾದ್ರೆ ಅಪ್ಲೋಡ್ ಇವತ್ತು ಎಷ್ಟು ಉಳಿದಿದೆ ಅಷ್ಟು ಒಂದು ಫುಡ್ ಗ್ರೇನನ್ನು ಅಪ್ಲೋಡ್ ಮಾಡಿದ ಮೇಲೆ ನಾವು ಮಕ್ಕಳ ಹಾಜರಾತಿಯನ್ನು ಹಾಕಬೇಕು. ಇದರಿಂದ ಏನಾಗುತ್ತೆ ಅಂದರೆ, ನೆಕ್ಸ್ಟ್ ಡೇ ಇವತ್ತಿನ ಮಕ್ಕಳ ಹಾಜರಾತಿಗೆ ಅನುಗುಣವಾಗಿ ಒಂದು ಮೈನಸ್ ಆಗುತ್ತೆ. ನೆಕ್ಸ್ಟ್ ಡೇ ನಾವು ಓಪನಿಂಗ್ ಬ್ಯಾಲೆನ್ಸ್ ನೋಡಿದಾಗ ಅಲ್ಲಿ ಮೈನಸ್ ತೋರಿಸುತ್ತೆ. ಸೊ ಅದಕ್ಕಾಗಿ ನಾವು ಫಸ್ಟಿಗೆ ಫುಡ್ ಗ್ರೇನ್ ಇವತ್ತು ಎಷ್ಟು ಬ್ಯಾಲೆನ್ಸ್ ಇದೆ ಅದನ್ನು ಹಾಕಿದ ಮೇಲೆ ನಾವು ಮಕ್ಕಳ ಅಟೆಂಡೆನ್ಸನ್ನು ಹಾಕಬೇಕು. ಇದರಿಂದ ಏನಾಗುತ್ತೆ? ಎವ್ರಿ ಡೇ ಎಷ್ಟು ಮಕ್ಕಳು ಬಂದಿದ್ದಾರೆ ಅಷ್ಟು ಕ್ವಾಂಟಿಟಿ ಒಂದು ಫುಡ್ ಗ್ರೇನ್ ಏನಾಗುತ್ತೆ, ಮೈನಸ್ ಆಗುತ್ತಾ ಬರುತ್ತೆ. So this is very important. So ಈಗಾಗಲೇ ಈಗ ನಾವು ಸೇವ್ ಎನ್ನುವಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ತಕ್ಷಣ ಈ ಮಾಹಿತಿ ಏನಾಗುತ್ತೆ? ಸೇವ್ ಆಗುತ್ತೆ. ಸೊ ನಾನು ಈಗಾಗಲೇ ಕ್ಲಿಕ್ ಮಾಡ್ತಾ ಇದ್ದೇನೆ. So "Are you want to save?" ಎನ್ನುವಂಥ ಮಾಹಿತಿ ಕೇಳ್ತಾ ಇದೆ. ಓಕೆ ಎನ್ನುವಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೇನೆ. ಮಾಡಿದರೆ ಏನು ಬರ್ತಾ ಇದೆ ಇಲ್ಲಿ ನೋಡಿ, "Entry already done for same academic year." ಅಂದರೆ ಈಗಾಗಲೇ ನಾನು ಮಾಹಿತಿಯನ್ನು ಎಂಟ್ರಿ ಮಾಡಿದ್ದೇನೆ, ಈ ಒಂದು ರೈಸ್ ಉಳಿಕೆ ಎಷ್ಟಿದೆ ಇವತ್ತು ಅಂತ. ಸೊ ಹೀಗಾಗಿ ಅದನ್ನು ಅದು ರಿಸೀವ್ ಮಾಡ್ತಾ ಇಲ್ಲ. ಒಂದು ವೇಳೆ ನಾನು ಮಾಹಿತಿ ಅಪ್ಲೋಡ್ ಮಾಡಿಲ್ಲ ಅಂದರೆ ಅದು ರಿಸೀವ್ ಆಗುತ್ತೆ.
ಸೊ ಇಲ್ಲಿ ನೋಡಿ, two thousand twenty four twenty five academic ಇಯರಲ್ಲಿ rice ಎಷ್ಟಿದೆ ಈಗಾಗಲೇ ನಾನು ಮಾಡಿದರೆ two hundred forty K G ಇದೆ ಇವತ್ತಿನ ದಿನ. ಸೊ ಅದಕ್ಕಾಗಿ ಪದೇ ನೆಕ್ಸ್ಟ್ ಒಂದು ವೇಳೆ ನಾವು ಮಾಹಿತಿ ಅಪ್ಲೋಡ್ ಮಾಡಬೇಕಾದ್ರೆ ಆ ಮಾಹಿತಿ ಅದು ರಿಸೀವ್ ಮಾಡ್ಕೊಳ್ಳೋದಿಲ್ಲ. ನಾವು ಏನಾದರೂ ಬೈ ಮಿಸ್ಟೇಕಾಗಿ ಏನಾದರೂ ತಪ್ಪು ಮಾಡಿದ್ದೇ ಆದರೆ, ಏನಾದರೂ ಮಾಹಿತಿ ಅಪ್ಲೋಡ್ ಮಾಡೋದ್ರಲ್ಲಿ ತೊಂದರೆ ಆದರೆ ಇಲ್ಲಿ ನಾವು ಈ ಮಾಹಿತಿಯನ್ನು ನಾವು ಎಡಿಟ್ ಕೂಡ ಮಾಡ್ಬೋದು. For example two hundred forty K G rice ಇವತ್ತು ನಮ್ಮ ಶಾಲೆಯಲ್ಲಿ ಇದೆ. ಸೊ ಏನಾದರೂ ಹೆಚ್ಚು ಕಡಿಮೆ ಒಂದು ಚೇಂಜಸ್ ಮಾಡಬೇಕಾದ್ರೆ ಇಲ್ಲಿ ಆ್ಯಕ್ಷನ್ ಎನ್ನುವಂಥ ಕಾಲಮ್ ಇದೆ. ಸೊ ಇಲ್ಲಿ ನಾವು ಪೆನ್ಸಿಲ್ನ ಒಂದು ಮಾರ್ಕ್ ಮೇಲೆ ಕ್ಲಿಕ್ ಮಾಡಬೇಕು. ಮಾಡಿದ ತಕ್ಷಣ ಏನು ಬರ್ತಾ ಇದೆ? Do you want to edit item name? Yes, okay ಅಂದರೆ ಏನಾದರೂ ಮಾಡಬೇಕಾದ್ರೆ ಮಾಡಬೇಕು. ಓಕೆ ಎನ್ನುವಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ಮಾಡಿದ ತಕ್ಷಣ ಮತ್ತೆ ಮಾಹಿತಿಯನ್ನು ತುಂಬಬೇಕು. ರೈಸ್ ಐಟಮ್ ನಾವು two hundred forty K G ಅಂತ ತೋರಿಸಿದ್ದೇವೆ. ಸೊ ಇಲ್ಲಿ ಸ್ವಲ್ಪ ತಪ್ಪಾಗಿದ್ದರೆ ನಾವು ಚೇಂಜಸ್ ಮಾಡಬೇಕು. ಅದು ಹೇಗೆ ಅಂದರೆ, for example two hundred forty K G ಆಗಿದೆ, but actually two hundred thirty five K G ಇದೆ. ಸೊ ಆ್ಯಕ್ಚುಲಿ ಎಷ್ಟಿದೆ? Two hundred thirty five K G ಇದೆ. ಸೊ ಈ ಮಾಹಿತಿಯನ್ನು ನಾನು ಈಗ ಅಪ್ಡೇಟ್ ಮಾಡ್ತಾ ಇದ್ದೇನೆ. ಸೊ ಅಪ್ಡೇಟ್ ಏನೋ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತೀವಿ. Are you sure want to update? Okay. So ಈಗ ನೋಡೋಣ. ನೋಡಿ, ಮಾಹಿತಿ ಈಗಾಗಲೇ ಸಕ್ಸಸ್ಫುಲ್ಲಾಗಿ ಅಪ್ಡೇಟ್ ಆಗಿದೆ. ಸೊ ಇಲ್ಲಿ ನಾವು ನೋಡೋಣ ಇನ್ನೊಂದು ಸಲ. Two thousand twenty four twenty five rice ಮೊದಲು ಟೂ ಫಾರ್ಟಿ ಇತ್ತು, ಇವಾಗ two hundred thirty five K G ಅಂತ ತೋರಿಸ್ತಾ ಇದೆ. ಸೊ ಈ ರೀತಿ ನಾವು ಮಾಹಿತಿಯನ್ನು ಅಪ್ಡೇಟ್ ಕೂಡ ಮಾಡಬಹುದು ಏನಾದರೂ ಕೆ ಜಿಗಳಲ್ಲಿ ಹೆಚ್ಚು ಕಡಿಮೆ ಆದರೆ. ಈಗ ಅದೇ ರೀತಿಯಾಗಿ ನೆಕ್ಸ್ಟು ಮಿಲ್ಕ್ ಪೌಡ್ರ್ ಉಳಿಕೆ ಮಾಹಿತಿಯನ್ನು ತುಂಬಬೇಕಾಗಿದೆ. ಸೊ ಅದಕ್ಕಾಗಿ ಒನ್ಸ್ ಅಗೇನ್ ನ್ಯೂ ಎನ್ನುವಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ಮಾಡಿದ ತಕ್ಷಣ ಅಕಾಡೆಮಿಕ್ ಇಯರನ್ನು ಸೆಲೆಕ್ಟ್ ಮಾಡಬೇಕು, two thousand twenty four twenty five. ಆಮೇಲೆ ಸೆಲೆಕ್ಟ್ ಐಟಮ್, ಇಲ್ಲಿ ನಾನು ಮಿಲ್ಕ್ ಪೌಡರನ್ನು ಸೆಲೆಕ್ಟ್ ಮಾಡ್ತಾ ಇದ್ದೇನೆ. ಕ್ವಾಂಟಿಟಿ ಅಂದರೆ ಇವತ್ತಿನ ದಿನ ಎಷ್ಟು ಮಿಲ್ಕ್ ಪೌಡರ್ ಬ್ಯಾಲೆನ್ಸ್ ಇದೆ. ಸೊ ಇವತ್ತಿನ ದಿನ ಟೋಟ್ಲಿಯಾಗಿ forty five forty five K G milk powder balance ಇದೆ. ಸೊ ಇಲ್ಲಿ ಯೂನಿಟನ್ನು ಸೆಲೆಕ್ಟ್ ಮಾಡ್ತಾ ಇದ್ದೇನೆ, ಯೂನಿಟ್ ಕೆ ಜಿಯಲ್ಲಿ ಸೆಲೆಕ್ಟ್ ಮಾಡ್ತಾ ಇದ್ದೇನೆ. ಸೊ ಸೇವ್ ಎನ್ನುವಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. Are you sure want to save? Okay. ನೋಡಿ, ಈ ರೀತಿ ಬರ್ತಾ ಇದೆ. ಏನಂದರೆ ಎಂಟ್ರಿ ಆಲ್ರೆಡಿ ಡನ್, ಈಗಾಗಲೇ ನಾನು ಮಾಹಿತಿ ಅಪ್ಲೋಡ್ ಮಾಡಿದ್ದೇನೆ. ಸೊ ಇನ್ನೊಂದು ಸಲ ಅಪ್ಲೋಡ್ ಮಾಡೋದಕ್ಕೆ ಅದು ಅವಕಾಶ ಕೊಡೋದಿಲ್ಲ. ಅದಕ್ಕಾಗಿ ನಾನು ಮಾಹಿತಿಯನ್ನು ಅಪ್ಡೇಟ್ ಮಾಡಬೇಕಾಗುತ್ತೆ. ಅದಕ್ಕಾಗಿ ಇಲ್ಲಿ quantity twenty four K G ಅಂತ ತೋರಿಸ್ತಾ ಇದೆ, ಮೊದಲು ಅಪ್ಲೋಡ್ ಮಾಡಿದ್ದು. ಈಗ ಚೇಂಜಸ್ಸನ್ನು ಮಾಡ್ತಾ ಇದ್ದೇನೆ. ಸೊ ಈಗ ಪ್ರೆಸೆಂಟಾಗಿ forty five K G balance ಇದೆ ಇವತ್ತಿನ ದಿನ. ಸೊ ಹೀಗಾಗಿ ನಾನು ಅಪ್ಡೇಟ್ ಮಾಡಿಬಿಟ್ಟು ಅಪ್ಡೇಟ್ ಎನ್ನುವಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೇನೆ. Are you sure want to update? Okay. So ಈಗ ನೋಡಿ, ಈ ರೀತಿ ಮಾಹಿತಿ ಅಪ್ಡೇಟ್ ಆಗಿದೆ.
ಸೊ ಇದೇ ರೀತಿಯಾಗಿ ನಾವು ತೂರ್ ದಾಲ್, ಆಮೇಲೆ ಸನ್ಫ್ಲವರ್ ಇತ್ಯಾದಿ ಮಾಹಿತಿಗಳನ್ನು ನಾವು upload ಮಾಡಬೇಕು. So this is very very important. ಮತ್ತು ಏನಾದರೂ ಬದಲಾವಣೆಗಳು ಮಾಡಬೇಕಾಗಿದ್ದಲ್ಲಿ ನಾವು ಅಪ್ಡೇಟ್ ಮಾಡಬೇಕಾಗುತ್ತೆ. ಅದು ಹೇಗೆಂದರೆ, ಜಸ್ಟ್ ಇಲ್ಲಿ ನೋಡಿ, ರೈಟಲ್ಲಿ ಆ್ಯಕ್ಷನ್ ಏನು ತೋರಿಸ್ತಾ ಇದೆ. ಜಸ್ಟ್ ನಾವು ಪೆನ್ಸಿಲ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ "Do you want to edit item name?" So edit ನಾವು ಮಾಡಬಹುದು. ಇಲ್ಲಿ ವೆಜಿಟೇಬಲ್ ಇದೆ. ವೆಜಿಟೇಬಲ್ಗೆ ಸಂಬಂಧಪಟ್ಟಂತೆ ಮಾಹಿತಿ ನಾವು upload ಮಾಡುವ ಅವಶ್ಯಕತೆ ಇರುವುದಿಲ್ಲ. ಫಾರ್ ಎಕ್ಸಾಂಪಲ್, ಈಗ ಸನ್ಫ್ಲವರ್ ಮಾಹಿತಿ ಇಲ್ಲಿ ತೋರಿಸಿದ್ದೇನೆ, ಪ್ರೆಸೆಂಟ್ ಉಳಿಕೆ ಎಷ್ಟಿದೆ ಅಂತ ಹೇಳಿಬಿಟ್ಟು. Two thousand twenty four twenty five academic ಇಯರ್ಗೆ ನೋಡಿದಾಗ ಉಳಿಕೆ ಟ್ವೆಂಟಿ ಒನ್ ಲೀಟರ್ ಉಳಿಕೆ ಇದೆ. ಇದರಲ್ಲಿ ಏನಾದರೂ ಚೇಂಜಸ್ ಮಾಡಬೇಕಾದ್ರೆ ಜಸ್ಟ್ ಪೆನ್ಸಿಲ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನಾವು ಒಂದು ಚೇಂಜಸ್ಸನ್ನು ಮಾಡಬೇಕು. For example, "Do you want to edit item name sunflower oil?" So okay ಅನ್ನುವಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನಾವು present twenty one K G litre sunflower oil ಇದೆ ಅಂತ ನಾವು ಹೇಳ್ತಾ ಇದ್ದೇವೆ. ಏನಾದರೂ ಚೇಂಜಸ್ ಮಾಡಬೇಕಾದ್ರೆ ಇಲ್ಲಿ ನಾವು ಮಾಡಬಹುದು. For example, twenty two litre, for example, ಇವತ್ತು ಬ್ಯಾಲೆನ್ಸ್ ಇದೆ ಅಂತಂದರೆ ಟ್ವೆಂಟಿ ಟೂ ಲೀಟ್ರ್ ಎಂದು ಸೇವ್ ಮಾಡಿಬಿಟ್ಟು ನಾವು ಅಪ್ಡೇಟ್ ಮಾಡಿದ್ದೆ ಆದರೆ ಆ ಮಾಹಿತಿ ಸೇವ್ ಆಗುತ್ತೆ. ಸೊ ಈ ರೀತಿಯಾಗಿ ನಾವು M D M ಲಾಗಿನಲ್ಲಿ ಆಹಾರ ಧಾನ್ಯಗಳ ಉಳಿಕೆಯನ್ನು ನಾವು ಕರೆಕ್ಟಾಗಿ ನಾವು upload ಮಾಡಬೇಕಾಗಿದೆ.